ಆಹಾ, ದೇವರು ಹೇಳಿದಂತೆ ಇನ್ನು ತಡ ಮಾಡುವ ಹಾಗಿಲ್ಲ. ಪದ್ಮಾವತಿಯನ್ನ ವಿವಾಹದ ರೂಪದ ರೂಪದಲ್ಲಿ ವಿವಾಹನ ಮಾಡಿಕೊಂಡು ಆದಷ್ಟು ಬೇಗ ನನ್ನ ನಾಡನ್ನ ಸೇರಬೇಕಾಗಿದೆ. ಯಾರಲ್ಲಿ ಪದ್ಮಾವತಿ?
ಆಹಾ, ಏನೋ ಅಂತಃಪುರದ ಬಂದು ನೋಡುವಾಗ ನನ್ನ ಮಗಳ ಪಕ್ಕದಲ್ಲಿ ಯಾರು ಕ್ಷತ್ರಿಯ ಬೇರೆ ನಿಂತಿದ್ದಾರ, ಯಾರಾಗಿರುವುದು ಕೇಳಿ ವಿಚಾರಿಸ್ತೇನೆ. ಅಯ್ಯ, ಯಾರಯ್ಯ ನೀನು? ನನ್ನ ಮಗಳ ಪಕ್ಕದ ನಿಂತಿದ್ಯಲ್ಲ, ಯಾವ ದೇಶದ ಅರಸ? ಸಕಲ ಪರಿಚಯ ಆಗ್ಬೇಕಲ್ಲ ನನಗೆ.
ಯಾವ ರಾಜ್ಯವು ನಿಮ್ಮದು, ಯಾವ ರಾಜ್ಯವು ನಿಮ್ಮದು, ಯಾವ ದೇಶವಯ್ಯ, ಯಾವ ದೇಶವಯ್ಯ, ಯಾವ ಕುಲವು ನಿಮ್ಮದು, ನಾಮವೇ ಚಂದ, ನಾಮವೇ ಚಂದ. ಯಾವ ರಾಜ್ಯವು ನಿಮ್ಮದು, ಯಾವ ರಾಜ್ಯವು ನಿಮ್ಮದು, ಯಾವ ದೇಶವಯ್ಯ, ಯಾವ ದೇಶವಯ್ಯ, ಯಾವ ಕುಲವು ನಿಮ್ಮದು, ನಾಮವೇ ಚಂದ, ನಾಮವೇ ಚಂದ.
ಅಯ್ಯ, ಯಾವ ರಾಜ್ಯವು ನಿಮ್ಮದು, ಯಾವ ದೇಶದ ಅರಸ?
ಹ್ಮ್
ಅದಲ್ಲದೆ ತಂದೆ ತಾಯಿ ನಾಮಧೇಯವೇನು? ಸಕಲ ಪರಿಚಯ ಆಗ್ಬೇಕಲ್ಲ ನನಗೆ.
ಅಯ್ಯ ಚಂದ್ರಸೇನರೇ, ಈ ಹಿಂದೆ ಕೈಕಾಲುಗಳನ್ನ ಕಡಿದಂತ ಅಂಗಹೀನನು ನಾನಾಗಿದ್ದೇನಯ್ಯ, ನಾನಾಗಿದ್ದೇನೆ.
ಆ ಹ್ಮ್ ಆ ಆ ಆ ನಂಬಲಿಕ್ಕಿಲ್ಲ ನಾನು.
ಯಾಕೆ ಅಂತಾದ್ರೆ ಯಾವುದೋ ಒಂದು ಗ್ರಹಚಾರದ ವಿಚಾರವಾಗಿ ಇಷ್ಟೆಲ್ಲ ಕಷ್ಟವನ್ನ ಅನುಭವಿಸಬೇಕಾಯಿತು.
ಆ ಹ್ಮ್ ಆ ಆ
ನಿನ್ನಿಂದ ನನ್ನ ಕರಚರಣಗಳನ್ನ ಕಡಿಸಿಕೊಳ್ಳಬೇಕಾಯಿತು.
ಆ
ಆದುದರಿಂದ ಇಂದು ಆ ಶನೇಶ್ವರನ ಪಾತ್ರಧಾರಿಯಾಗಿ ನನಗೆ ಕೈಕಾಲುಗಳನ್ನು ನಿರ್ಮಿಸಿ ನಿರ್ಮಿಸಿದ್ದೇನೆ.
ಆ ಹ್ಮ್ ಆ
ಅಂತೆಯೇ ನಿಮ್ಮ ಮಗಳಾದಂತಹ ಪದ್ಮಾವತಿಯು ಕೂಡ ದೀಪಕಮಲ ರಾಗವನ್ನ ಈ ಲೋಕದಲ್ಲಿ ಯಾರು ಹಾಳ್ತಾರೋ ಅಂತವರನ್ನೇ ನಾನು ವಿವಾಹ ಆಗ್ತೇನೆ ಎಂಬುದಾಗಿ ನಮ್ಮಲ್ಲಿ ಪಂಥವನ್ನು ಇಟ್ಟಿದ್ದುಂಟು.
ಆ ಆ ಹ್ಮ್ ಆ
ಆ ಕಾರಣಕ್ಕಾಗಿ ಈ ಹಿಂದೆ ಕೈಕಾಲುಗಳ ಕಡದಕ್ಕಂತಹ ಸಂದರ್ಭದಲ್ಲಿ ಗಾಣಿಗ ರಾಮಣ್ಣ ರಾಮಣ್ಣನ ಮನೆಯಲ್ಲಿ ದೀಪಕಮಲ ರಾಗವನ್ನ ಹಾಡಿದವ ನಾನಿದ್ದೇನೆ.
ಆ ಹ್ಮ್ ಓ
ಆದುದರಿಂದ ನಿಮ್ಮ ಮಗಳನ್ನ ವಿವಾಹದ ರೀತಿಯಲ್ಲಿ ವಿವಾಹ ಮಾಡಿಕೊಂಡಿದ್ದೇನೆ.
ಆ ಹ್ಮ್ ಆ ಅಯ್ಯ, ನೀವು ವಿಕ್ರಮನನ್ನ ಯಾವ ಗುರು ಸಿಗದ ಕಾರಣ ಕಳ್ಳನಿಗೆ ವಿಧಿಸಬೇಕಾದ ಶಿಕ್ಷೆ ವಿಧಿಸಿದ್ದೇನೆ.
ಹ
ನನ್ನ ಸರ್ವತಾ ಅಪರಾಧವನ್ನು ನೀವು ಮನ್ನಿಸಬೇಕಯ್ಯ, ಮನ್ನಿಸಬೇಕು.
ಅಯ್ಯ ಚಂದ್ರಸೇನ, ಇದರಲ್ಲಿ ನಿನ್ನದು ಅಪರಾಧವೇನಿಲ್ಲವಯ್ಯ.
ಆ ಆ ಆ
ಯಾಕೆ ಅಂತಾದ್ರೆ ಹಿಂದೆ ಈ ಹಿಂದೆ ಸಾಮಂತರಾಜ ನೀನು, ನನ್ನ ವಶವರ್ತಿಯಾದವ ನೀನು.
ಸತ್ಯ. ಹ್ಮ್
ನಾನೇ ಇಲ್ಲಿ ಶಿಲ್ಪಿಯ ಶಿಲೆಯಲ್ಲಿ ಬರೆದಿರಿಸಿದ್ದೇನೆ.
ಆ
ಈ ನಾಡಿನಲ್ಲಿ ಯಾರು ಕಳ್ಳತನವನ್ನ ಮಾಡ್ತಾರೋ, ಯಾರು ಸುಳುತನವನ್ನ ಮಾಡ್ತಾರೋ ಅಂತವರ ಕೈಕಾಲುಗಳನ್ನ ಕಡಿಯಬೇಕು ಎಂಬುದಾಗಿ ಶಾಸನವನ್ನ ಬರೆದಿಟ್ಟಿದ್ದೇನೆ.
ಆ ಸತ್ಯ. ಆ ಸತ್ಯವಾಗಿ.
ಅಂತೆಯೇ ನಾನಾಗಿ ನಾನೇ ಬಂದರೂ ಸಹ ನನ್ನನ್ನು ನೀನು ಸಹ ಬಿಡ್ಲಿಲ್ಲ.
ಹ್ಮ್ ಆ ಆ ಧನ್ಯೋಸ್ಮಿ ಧನ್ಯೋಸ್ಮಿ.
ಮೆಚ್ಚಿದೇನಯ್ಯ, ಮೆಚ್ಚಿದೆ.
ಮಹಾರಾಜ.
ಇನ್ನು ಮತ್ತೊಂದು ವಿಷಯ ಚಂದ್ರಸೇನರೇ, ಯಾಕೆ ಅಂತಾದ್ರೆ ಈ ಹಿಂದೆ ನಂದೇ ಶೆಟ್ಟರ ಶಯನಾಗ್ರದಲ್ಲಿ ಮುತ್ತಿನ ಮಾಲೆಯು ಮಾಯವಾಗಿ ಹೋದದ್ದೊಂದು ಒಂದು ಪ್ರಕರಣ ಉಂಟು.
ಆ ಹ್ಮ್ ಆ ಸತ್ಯ.
ಇಂದು ನಿಮ್ಮ ಕಣ್ಣೆದುರಿನಲ್ಲಿ ಆ ಪರಮಾತ್ಮನನ್ನ ಧ್ಯಾನಿಸ್ತೇನಂತೆ.
ಆ ಹ್ಮ್ ಆ
ಮುತ್ತಿನ ಹಾರವನ್ನ ತೊಡುತ್ತೇನೆ. ಓ ಪರಮಾತ್ಮ ಶನೇಶ್ವರ ನೀಲಾಂಜನೇಯ ಸಂಭೋತ್ರ ರವಿಪುತ್ರ ಎಂಬ ಗರ್ಜನ್, ಆ ಮುತ್ತಿನ ಹಾರವನ್ನ ಇಂದು ಕರುಣಿಸುತ್ತಾನೆ, ಕರುಣಿಸು.
ಅಯ್ಯ ಚಂದ್ರಸೇನರೇ, ಈ ಮುತ್ತಿನ ಹಾರವನ್ನ ವೈಶ್ಯರಾದಂತಹ ನಂದೇಶಟರಿಗೆ.
ಹಾ ಹ್ಮ್ ಆ ಆಗ್ಬೋದು ಮಹಾರಾಜ.
ಹ ಹ ಹ ಇನ್ನೊಂದು ವಿಷಯ ಉಂಟು.
ನನ್ನ ಮಗಳನ್ನು ಕರ್ಕೊಂಡು ಸಂತೋಷವಾಗಿ ನಿಮ್ಮ ಉಜ್ಜಯಿನಿ ಸೇರಿಕೊಳ್ಳಿ ಸ್ವಾಮಿ, ಉಜ್ಜಯಿನಿ. ಏನು?
ಏನೆಂಬುದಾಗಿ ಅಂತಾದ್ರೆ, ಈ ಹಿಂದೆ ಹೇಳಿದ್ರಿ ವಿಕ್ರಮ ಎಂಬ ತಿಳಿಯದೆ ಅಪರಾಧವನ್ನ ಮಾಡಿದ್ರಿ ಎಂಬುದಾಗಿ, ಅರ್ಧ ರಾಜ್ಯವನ್ನ ಉಂಬಳಿಯಾಗಿ ಕೊಡ್ತೇವೆ ಎಂಬುದಾಗಿ ಹೇಳಿದ್ದೀರಿ.
ಆ ಹ್ಮ್ ಆ ಸತ್ಯವಾಗಿ. ಆ ಆ
ಅರ್ಧ ರಾಜ್ಯವನ್ನ ಉಂಬಳಿಯಾಗಿ ಕೊಡುವುದಂತಾದ್ರೆ ಈ ಹಿಂದೆ ಇರುವಂತ ಗಾಣಿಗ ರಾಮಣ್ಣನು ನನ್ನನ್ನ ಸಾಕಿ ಸಲುಹಿದ್ದಾನೆ.
ಹ್ಮ್ ಆ ಆ ಹ್ಮ್ ಅವನೇ ಕೊಡ್ಬೇಕಲ್ವಾ? ಆಗಲಿ, ನೀವು ಹೇಳಿದಂತೆ ನಡೆದುಕೊಳ್ಳುತ್ತೇನೆ.
ಹ
ನೀವು ಹೋಗಿ ಬನ್ನಿ, ಶುಭವಾಗಲಿ, ಹೋಗಿ ಬನ್ನಿ.
ಆಗಬಹುದು. ಪದ್ಮಾವತಿ, ನಿನ್ನನ್ನ ವಿವಾಹದ ರೀತಿಯಲ್ಲಿ ವಿವಾಹನ ಮಾಡಿಕೊಂಡಿದ್ದೇನೆ. ಅಂತೆಯೇ ಈ ನಿಮ್ಮ ತಾಮಾಲಿಂಗಪುರದಲ್ಲಿರ್ತಕ್ಕಂಥ ಕಾಡಿನಲ್ಲಿ ಮಾಯವಾದಂತಹ ಕುದುರೆಯೂ ಸಹ ಸಿದ್ಧವಾಗಿ ನಿಂತಿದೆ. ನಾವಿರುವರು ಆ ಕುದುರೆಯನ್ನೇರಿ ನಮ್ಮ ನಾಡಿನತ್ತ ಹೋಗುವ.
ತನ್ನ ಮಂತ್ರಿಯು ತಂದ ತನ್ನ ಮಂತ್ರಿಯು ತಂದ ರಾಜ್ಯವಳೆ ಕೊಂಡು ರಾಜ್ಯವಳೆ ಕೊಂಡು ದುರ್ಗಗೊಳ್ಳು ತಾನು ರಾಜ್ಯವಾಡೋ ರಾಜ್ಯವಾಡೋ. ತನ್ನ ಮಂತ್ರಿಯು ತಂದ ತನ್ನ ಮಂತ್ರಿಯು ತಂದ ತನ್ನ ಮಂತ್ರಿಯು ತಂದ ರಾಜ್ಯವಳೆ ಕೊಂಡು ರಾಜ್ಯವಳೆ ಕೊಂಡು ದುರ್ಗಗೊಳ್ಳು ತಾನು ರಾಜ್ಯವಾಡೋ ರಾಜ್ಯವಾಡೋ.
ಆಹಾ.